ಏನು ಫೀಲ್ ಆಗುತ್ತೆ? ಹ್ಞೂ
ಎಕ್ದಮ್ ಭಾಳ ಚಲೋ ಅನಿಸ್ತದೆ.
ನಿಮಗೆ?
ನಮ್ತದ ಆರಾಮ ಅನ್ಸುತ್ತೆ.
ಹಾಂ, ಇವತ್ತು ಬಂದಿರ ನೀವು?
ಹ್ಞೂ ಸರ್.
ಏನು ಅನಿಸ್ತು ನಿಮಗೆ?
ಇದು ಪ್ರಾಣಾಯಾಮ ಅಂತ ಹೇಳಿದ್ರಲ್ಲ, ಈ ಪೂರಕ ಕುಂಭಕ ರೇಚಕ ಅಂತ ಸರ್.
ಹಾಂ ಹ್ಞೂ ಹ್ಞೂ
ನಾನು ಬುಕ್ಕಲ್ಲಿ ಓದಿದೆ, ಬಟ್ ಅದೇನು ಅರ್ಥ ಆಗಿಲ್ಲ. ಇವತ್ತೇನು ನೀವು ತಿಳಿಸಿ ಹೇಳಿದ್ರಲ್ಲ, ಒಂದು ಕೋಟಿ ಅದು ಕನ್ವರ್ಟ್ ಮಾಡಿ ನೂರ ಇಪ್ಪತ್ತು ಅಂತ, ಅದು ಪಕ್ಕ ಇವತ್ತು ಮನೆಗೆ ಮನಸ್ಸಿಗೆ ಒಂದು ಇದಾಗ್ಬಿಡುತ್ತೆ ಸರ್, ಮನನ ಆಗ್ಬಿಡ್ತದೆ. ಹಿಂಗೆ ಜೀವನ ಇಷ್ಟು ಈಗ ಮಾಡಿದ್ರೆ ಇಷ್ಟು ಜೀವನ ಇನ್ನೂ ಮುಂದಕ್ಕೆ ಹೋಗ್ತದಲ್ಲಪ್ಪ ಅಂತ ಸರ್.
ಖಂಡಿತ.
ಖಂಡಿತ ಸರ್.
ನಿನಗೆ ಹೆಂಗೆ ಅನಿಸ್ತಮ್ಮ?
ಚಲೋ ಅನಿಸ್ತು.
ಹ್ಞೂ ಎದಕ್ಕೆ ಚಲೋ? ಏನು ಚಲೋ ಅನ್ನಿಸ್ತು?
ಓಂಕಾರ ಏನಾದ್ರು ಬೇಕು.
ಏನು ಚಲೋ ಅನ್ನಿಸ್ತು? ಹಾಂ, ಗುಡ್, ಅಡ್ಡಿಲ್ಲ.
ಗುರುಗಳ, ಹೆಣ್ಮಕ್ಳು ಓಂಕಾರ ಹೇಳ್ಬೋದಾ?
ಹೇ
ನಾವು ಒಂದ್ ಕಡೆ ಓದಿದೆ ಯಾವ್ದೋ ಒಂದು ಪೇಪರ್ನಲ್ಲಿ ಒಂದ್ಸರಿ, ಆ ಥರ ಹೆಣ್ಮಕ್ಳು ಓಂಕಾರ ಹೇಳೋದಿಲ್ಲ ಹೇಳೋದಿಲ್ಲ ಅಂತ ಕೇಳಿದ್ದೆ.
ಹಾಂ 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 ಯಾವುದೇ ನಿಬಂಧನೆಗಳಿಲ್ಲ. ಆ ಹುಟ್ಟಿದ ಮಗುವಿನ ಹಿಡ್ಕೊಂಡು, ಹುಟ್ಟಿದ ಮಗುವಿನಿಂದ ಹಿಡ್ಕೊಂಡು ಕೊನೆಯವರೆಗೂ, ಸಾಯುವ ಕೊನೆಯ ಕ್ಷಣದವರೆಗೂ ಓಂಕಾರ ಅಂದ್ರೆ ತಪ್ಪೇನದ ಹೇಳ್ರಿ, ನನಗೆ ಹೇಳ್ರಿ ತಪ್ಪು
ಅದೇ
ನಮ್ಮಲ್ಲಿ ಒಬ್ರು ಬ್ರಾಹ್ಮಣರೇ ಅಂದ್ರಿ, ಓಂ ಅನ್ಬೇಡ ಅಂತ ಹೆಣ್ಮಕ್ಳು ಅಂತ ಅಂತ ಅಂದ್ರಿ.
ಅದೇ ಮಂತ್ರಗಳು ಹೇಳೋದಿಲ್ಲ ಅಂತ ಆ ಥರ ಕೇಳಿದ್ದೀನಿ
ಅಂದ್ರೆ ಅವ್ರಿಗೆ ಅಷ್ಟ ಮೀಸಲಾಗಿರುತ್ತೆ ಅಂತದನ್ನು.
ಅಂದ್ರೆ
ಗುರುಗಳೇ, ಆ ಥರ
ನೋ, ಏನ್ ತಪ್ಪದ?
ನಾನು ಮೊನ್ನೆ ಆಚೆ ಕಡೆ ಬ್ರಾಹ್ಮಣ
ಯಾರ ಮಾತು ಕೇಳಬೇಡ್ರಿ, ಯಾರ ಮಾತು ಕೇಳಬೇಡ್ರಿ.
ಅವ್ರು ಅಂದ್ರಿ, ಹೆಣ್ಮಕ್ಳು ಓಂ ಅನ್ನಕ್ಕೆ ಹೋಗ್ಬೇಡ್ರಿ,
ಹಾಂ,
ಹೋಗ್ಬಾರ್ದು ಅಂತ ಹೇಳ್ತಾರೆ.
ಅದು ಶ್ರೀ ಶಿವಾಯ ನಾನು ಮುತ್ತು ಕರೆ ಓಂ ಅನ್ಬೇಡ್ರಿ ಅಂತ ಅಂದಾರ. ನಮ್ಗೆ ಅದನ್ನ ನಾವು ಕೇಳ್ಬೇಕಾಗಿತ್ತು.
ನೋ, ಓಮ ಅನ್ಬಾರ್ದು ಅನ್ನೋಕೆ ಏನು ಜ ಸೃಷ್ಟಿ ಸೃಷ್ಟಿ ಹೇಳಕತ್ತೈತಿ ಓಮ.
ನಾವು
ನಾಸಾದವರು ಸೃಷ್ಟಿಯೊಳಗೆ ಓಮ ಶಬ್ದ ಬರಕತ್ತೈತಿ ಅಂತ ಹೇಳಕತ್ತ ಗೊತ್ತದನ?
ಅದ ಹೆಣ್ಮಕ್ಳು ಅನ್ಬೇಡ್ರಿ ಅನ್ನೋದು ಅದು.
ಕೆಲವು ಹಕ್ಕಿಗಳು ಓಂ ಅಂತಾವು, ಕೆಲವು ಹಕ್ಕಿಗಳು ಓಂ ಅಂತಾವ. ಅಯಾಚಿತವಾಗಿ ನಿಸರ್ಗದವರು ಸಹಿತ ಓಂ ಅಂತ ಶಬ್ದ ಬರ್ತದ, ಗೊತ್ತದೇನ? ಮತ್ತು ಅದರ ಓಮದ ಮೀನಿಂಗ್ ಹೆಂಗೈತಪ್ಪ ಅಂತಂದ್ರೆ, it includes ಅ ಉ ಮ. ಆ ನೀವು ಓಂ ಅಂತೀರಿ, ಅ ಅಂದ್ರೆ ಅಜ, ಅ ಮೀನ್ಸ್ ಅಜ. ಬ್ರಹ್ಮ ಎಲ್ಲಿ ಹುಟ್ಟ್ಯಾನ? ಇಲ್ಲೇ. ಓಂ ಇಲ್ಲಿ ಹುಟ್ಟತದ, ಅ ಅನ್ನೋದು ಇಲ್ಲಿ ಹುಟ್ಟತದ. ಊ ಅಂದಾಗ ಇಲ್ಲಿ, ಇದು ವಿಷ್ಣು ಸ್ಥಾನ, ವಿಷ್ಣು ಸ್ಥಾನ ಇದು. ವಿಷ್ಣುವಿನ ಕೆಲಸ ಏನು? ಮೇಂಟೈನಿಂಗ್. ಬಂದು ಗರ್ರ ಅಂತ ಒಂದು ಸ್ಥಿತಿ ತಗೊಂತದ. ಸ್ಥಿತಿ, ಸೃಷ್ಟಿ, ಸ್ಥಿತಿ, ಮುಗೀತು. ಮಹೇಶ ಅ ಉ ಮ. ನೀವು ಮೂರು ಅನ್ನೋ ಓಂ ಅನ್ನೋತ್ರಿಗೆ ಬ್ರಹ್ಮ ವಿಷ್ಣು ಮಹೇಶನ ನೆನೆಸ್ಕೊಂತೀರಿ ನೀವು. ಇಲ್ಲಿ ಹುಟ್ಟು, ಇಲ್ಲಿ ಬೆಳೆದು, ಇಲ್ಲಿ ಮುಗಿತೈತಿ. ಹ್ಮ್ ಅ ಬ್ರಹ್ಮ, ಉ ವಿಶ್ ಉರಗಶಯನ, ಅ ಅಜ, ಅಜ ಮೀನ್ಸ್ ಬ್ರಹ್ಮ, ಉ ಉರಗಶಯನ ವಿಷ್ಣು. ಉರಗಶಯನ ಅಂದರೆ ಯಾರು ವಾಸುದೇವನ ಮೇಲೆ ಮಕ್ ಇದನ್ನು ಮಾಡ್ ಮಾಡ್ಕೊಂಡನಲ್ಲ, ಇವನ ಮೇಲೆ ವಾಸುಕಿ ಮೇಲೆ ಮಕ್ಕೊಂಡನಲ್ಲ ಉರಗಶಯನ ವಿಷ್ಣುಗೆ. ಮ ಮಹೇಶ, ಮ ಎಂಡ್ ಎಂಡಾಗತ್ತ. ಇವನ ಕೆಲಸ ಏನು ಹುಡ್ಸೋದು, ಇವನ ಕೆಲಸ ಸ್ಥಿತಿ ಆಯ್ತು. ಮಹೇಶ್ ಕೆಲಸ ಏನು, ಮಹೇಶ್ವರನ ಕೆಲಸ ಮುಗಿಸೋದು, ಲಯ.
ಲೈಕ್
ಎಷ್ಟು ತಾ ತಾರ್ಕಿಕದ ಗೊತ್ತದ ನೀನು, ನಿಮ್ಗೆ ಗೊತ್ತೇ ಇಲ್ಲ. ಮತ್ತು ಯಾಕೆ ಅನ್ನಬಾರ್ದು ಇದನ್ನು ಹೇಳಿ? ಏನು ಏನು ಕಾರಣ ಅನ್ನಬಾರ್ದು?
ಅದಕ್ಕೆ ನಾವು ಪ್ರಶ್ನೆ ಕೇಳಿಲ್ರಿ ಅವ್ರಿಗೆ ಇನ್ನೂ ಅವ್ರು ಅನ್ಬಾರ್ದು
ಕೇಳಿ
ಅವ್ರು ಓದಿಲ್ಲ.
ಹೆಣ್ಮಕ್ಳಿಗೆ ಕೇಳ್ತಾರೆ.
ಕೇಳಿ ಯಾಕೆ ಅನ್ನಬಾರ್ದು, ಯಾಕೆ ಅನ್ನಬಾರ್ದು ಕೇಳಿ.
ಯಾಕೆ ಅನ್ಬಾರ್ದು ಕೇಳ.
ಚಲೋ ಇದ್ರೆ ಗ್ರಾ ನಾವು ಸ್ವೀಕಾರ ಮಾಡೋಣಂತ, ಚಲೋ ಇತ್ತಪ್ಪ ಅಂದ್ರೆ.
ಅದಕ್ಕೆ ಒಬ್ರು ಪೂಜೆ ಮಾಡಕ್ ಬರ್ತಾರೆ ನಮ್ಮ ಮನೆಗೆ, ಅವ್ರು ಅಂದ್ರು ಹೆಣ್ಮಕ್ಳು ಅನ್ಬೇಡ್ರಿ.
ಹಂಗಾರೆ ಯಾವುದೇ ಮಂತ್ರ ಓಂ ಲಕ್ಷ್ಮೀಪತಿ ಏನಮ ಅಂತಾರ, ಬರೀ ಲಕ್ಷ್ಮೀಪತಿ ಏನಮ ಲಕ್ಷ್ಮೀಪತಿ ಅಂತಾರ. ಮತ್ತು ಓಂ ಅಂತಿರ್ಲಿಲ್ಲ ನೀವು, ಅವಾಗ ಓಂ ಅಂತಿರ್ಲಿಲ್ಲ ಅವಾಗ ಹೇಳಿ.
ಅಲ್ಲ, ಹೆಣ್ಮಕ್ಳು ಅನ್ಬೇಡ್ರಿ ಅಂತಾರೆ.
ಮಂತ್ರಗಳೆಲ್ಲ ಒಮ್ಮೆ ಇದ್ದೇ ಇರುತ್ತೆ.
ಅವ ಹೆಣ್ಮಕ್ಳು ಕೇಳ್ತೀನಿ ನಾನು, ಓಂ ಸರಸ್ವತಿ ಏನಮ್ಮ ಅಂತಿಲ್ಲ ನೀನು, ಓಂ ಲಕ್ಷ್ಮೀಪತಿ ಏನ ಅಂತಿಲ್ಲ, ಓಂ ಶಿವಾಯ ನಮ ಅಂತಿಲ್ಲ. ಮತ್ತು ಓಂ ಅವ್ರು ಅಂದ್ರೆ ಅನ್ನಬೇಡ, ಒಡ್ಡ ಅನ್ನಬೇಡ್ದು ಅನ್ನೋದ್ರಾಗ ಓಂ ಬಿಟ್ಟ ಹೇಳ್ತಾರನ, ಓಂ ಬಿಟ್ಟ ಹೇಳ್ತಾರ, ಇದೆಂತದ್ದು?
ಹಂಗ ಅನ್ನಕ್ ಹೋಗಿ ನೀವು ಅನ್ನಕ್ ಹೋಗ್ಬೇಡ್ರಿ. ಅದನ್ನೇ ಹೇಳಿದ್ರಿ. ಶ್ರೀ ಹಚ್ಚ್ರಿ ಅದಕ್ಕ ಶ್ರೀ ಹಚ್ಚ್ರಿ.
ನೋ ನೋ, ಇಲ್ಲಮ್ಮ, ಇಲ್ಲ ಇಲ್ಲ. ಓಂ ಲಕ್ಷ್ಮೀಪತೇ ನಮಃ, ಓಂ ನಾರಾಯಣಾಯ ನಮಃ, ಓಂ ಶಿವಾಯ ನಮಃ, ಓಂ ಗಣಪತೇ ನಮಃ, ಎಲ್ಲ ಓಮ ಅದ. ನೀವು ಓಂ ಬಿಟ್ಟು ಹಂಗೆ ಹೇಳಂತಾರ ನಿಮ್ಗೆ?
ಶ್ರೀ ಹಚ್ಚಂತಾರೆ, ಶ್ರೀ
ಹಾಂ,
ಶ್ರೀ ಹಚ್ಚ ಅಂತಾರೆ ಅವ್ರು.
ಹಚ್ಚಂತಾರೆ.
ಭಗವಂತನ ಎದುರೊಳಗೆ ಸ್ತ್ರೀ ಪುರುಷ ಬೇರೆ ಅಲ್ಲ. ಅವನೇ ಅರ್ಧನಾರೀಶ್ವರದನ, ಅವನೇ ಅರ್ಧನಾರೀಶ್ವರದನ. ಆಕಿನ ಬಿಟ್ಟು ಅವ ಹೆಂಗದನ, ಈಕಿನ ಬಿಟ್ಟು ಅವ ಇಲ್ಲ, ಅವನ ಅವನ ಬಿಟ್ಟು ಈಕಿ ಇಲ್ಲ. <laughs> ಹುಚ್ಚುತನ ದರ್ಬಾರದು. ಶ್ರೀ ಗುರುದೇವ್ ಓಂಕಾರದಿಂದ ಕ್ಲಾಸ್ ಮುಗಿಸೋಣ, ನೋಡೋಣ. ಇನ್ಮ್ಯಾಗ ಇಂಟ್ರೆಸ್ಟ್ ತೊಗೊಂಡು ಓಂಕಾರ ಅನ್ರಿ. ಇದು ನನ್ನ ಆಯುಷ್ಯ ಅಂತ ತಿಳ್ಕೊಂಡು ಹೇಳ್ರಿ. ಇದು ನನ್ನ ಆಯುಷ್ ವೃದ್ಧಿ ಮಾಡ್ತದೆ ಓಂಕಾರ ಹಾಗೆ ಹೇಳಿ. ಎಷ್ಟು ಎಷ್ಟು ಆಸಕ್ತಿ ತಗೊಂಡು ಎಳಿತೀರಿ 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 ಅಷ್ಟು ಕಮ್ಮಿ ಆಕ ಉಸಿರಾಟ. ರೂಢಿ ಮಾಡ್ಕೊರಿ ಅದನ್ನು. ನಾಳೆ ಇನ್ನು.